ವಿದ್ಯಾಕಾಶಿಯಲ್ಲಿ ರಾಜ್ಯ ಮಟ್ಟದ ಆಯುಷ್ ಧಾರಾ ಸಮ್ಮೇಳನ. ಆಯುಷ್ ಫೆಡರೇಷನ್ ಆಫ್ ಇಂಡಿಯಾ, ಆಯುರ್ವೇದ ವ್ಯಾಸಪೀಠ ಜಂಟಿಯಾಗಿ ಪ್ರಪ್ರಥಮ ಬಾರಿಗೆ ರಾಜ್ಯ ಮಟ್ಟದ ಆಯುಷ್ ಧಾರಾ ಸಮ್ಮೇಳನವನ್ನು ಮಗ್ದೂಮ್ ಕಲ್ಯಾಣ್ ಮಂಟಪದಲ್ಲಿ ಆಗಸ್ಟ್ ಹತ್ತರಂದು ಬೆಳಗ್ಗೆ ಒಂಬತ್ತು ಗಂಟೆಗೆ ಆಯೋಜಿಸಲಾಗಿದೆ.
ನಮ್ಮ ಪದ್ಧತಿಯಲ್ಲಿಲ್ಲ. ಏಕೆ ಬರೀತಾರ ಅಂತಕ್ಕಂಥದ್ದು ಸೆಕೆಂಡ್ ಪ್ರಶ್ನೆ ನಿಮಗೆ. ಏಕೆ ಬರೀತಾರೆ ಅಂದ್ರೆ, there is a provision in the act. ನಾವು ಚಿಕಿತ್ಸಾವನ್ನ ಪದ್ಧತಿಯನ್ನ ಕಲಿಯುವಂತ ಸಂದರ್ಭದಲ್ಲಿ ಏಕರೂಪದ ಸಿಲೆಬಸ್ ಅನ್ನ N C S ಅಂತ, National Council for Indian System of Medicine ಇದು ನೀಡಿದ್ರಿಂದ ಮತ್ತು ಡ್ರಗ್ ಅಂಡ್ ಕಾಸ್ಮೆಟಿಕ್ ಆಕ್ಟ್ ನಲ್ಲಿ ಇರ್ತಕ್ಕಂಥ ಅವಕಾಶಗಳನ್ನ ಸ್ಟೇಟ್ ರಿಜಿಸ್ಟ್ರೇಷನ್ ಬೋರ್ಡ್ ಅಂತ ಇರುತ್ತೆ. ಆ ರಿಜಿಸ್ಟ್ರೇಷನ್ ಬೋರ್ಡ್ ನಲ್ಲಿ ಇರ್ತಕ್ಕಂಥ ಒಂದು ಅವಕಾಶಗಳನ್ನು based on their training, teaching experience and skill, ಈ ಆಧಾರದ ಮೇಲೆ ಇವುಗಳೆಲ್ಲ ಅವಕಾಶಗಳನ್ನು ಉಪಯೋಗಿಸಿಕೊಂಡು ಅವಶ್ಯಕತೆ ಇರುವಂತ ಸಂದರ್ಭದಲ್ಲಿ ಕೆಲವೊಂದನ್ನ ಬಳಸಬೇಕಾಗುತ್ತೆ. ಈಗ ಫಾರ್ ಎಕ್ಸಾಂಪಲ್, ಅಲೋಪತಿ ಔಷಧಿ ಆ, ಪದ್ಧತಿಯ ವೈದ್ಯರು ಕೂಡ ಹಲವಾರು ಸಂದರ್ಭದಲ್ಲಿ ಲಿವರ್ ಇರ್ಬೋದು, ಕಿಡ್ನಿಗೆ ಇರ್ಬೋದು, ಹಲವಾರು ಆಯುರ್ವೇದ ಔಷಧಿಗಳನ್ನ ಬರೆದದ್ದು ಇದೆ. ಹಲವಾರು ಸರ್ಜನ್ಗಳು ಕೂಡ, ಎಸ್ಪೆಷಲಿ ಕೊಲಾನ್ ಕ್ಯಾನ್ಸರ್ ಮತ್ತು ಇದರಲ್ಲಿ ಕೂಡ ಹಲವಾರು ನಮ್ಮ ಆಯುರ್ವೇದದ ಅವಲೇಹ ಮತ್ತು ಕಷಾಯಗಳನ್ನ ಬರೆಯುವಂತ ಪದ್ಧತಿ ಇದೆ. ಇದು ಇಂಟಿಗ್ರೇಟಿವ್ ಅಪ್ರೋಚ್ ಅಂತ ಹೇಳ್ತಾರೆ.
ರಾಜ್ಯದ ವಿವಿಧ ಜಿಲ್ಲೆಗಳಿಂದ ಐದುನೂರಕ್ಕೂ ಹೆಚ್ಚು ಆಯುಷ್ ವೈದ್ಯರು ಮತ್ತು ವಿದ್ಯಾರ್ಥಿಗಳು ಆಗಮಿಸಲಿದ್ದಾರೆ. ಮಹಾರಾಷ್ಟ್ರದ ತಜ್ಞ ವೈದ್ಯ ಮಲ್ಹಾರ್ ಜೋಶಿ ಹಾಗೂ ಸಂತೋಷ್ ನಿವಾಪೋಕರ್ ಮತ್ತು ಪ್ರಮುಖ ವೈದ್ಯರ ತಂಡ ಈ ಸಮ್ಮೇಳನದಲ್ಲಿ ಭಾಗವಹಿಸಲಿದೆ.
ಆಗಸ್ಟ್ ಹತ್ತು ಎರಡ್ ಸಾವಿರದ ಇಪ್ಪತ್ತೈದರಂದು ಧಾರವಾಡದ ಮಗದುಂ ಕಲ್ಯಾಣ ಮಂಟಪದಲ್ಲಿ ಆಯುಷ್ federation of India Dharwad taluk, Ayush federation of India Dharwad district ಮತ್ತು ರಾಜ್ಯ ಸಮಿತಿ ವತಿಯಿಂದ ಹಾಗೂ ಆಯುಷ್ ಆಯುರ್ವೇದ ವ್ಯಾಸಪೀಠ ಈ ಒಂದು ಸಂಸ್ಥೆಗಳ ಸಹಯೋಗದೊಂದಿಗೆ ಒಂದು ದಿನದ ಕಾರ್ಯಾಗಾರವನ್ನ ಇಲ್ಲಿ ಹಮ್ಮಿಕೊಳ್ಳಲಾಗಿದೆ. ಆಯುಷ್ ವೈದ್ಯರಿಗೆ ಹಮ್ಮಿಕೊಳ್ಳಲಾಗಿದೆ. ಸುಮಾರು ಆರ್ನೂರಕ್ಕೂ ಹೆಚ್ಚು ಜನ ನೋಂದಾಯಿತ ಆಯುಷ್ ವೈದ್ಯರು ಮತ್ತು ವಿದ್ಯಾರ್ಥಿಗಳು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಲಿದ್ದಾರೆ. ಈ ಒಂದು ಸೆಮಿನಾರ್ ಒಂದು ಡೇದಾಗಿರುತ್ತದೆ. ಇಲ್ಲಿ ನ್ಯೂರಾಲಜಿಕಲ್ ಡಿಸಾರ್ಡರ್ ಬಗ್ಗೆ ಆ, ಆಯುರ್ವೇದ ಪದ್ಧತಿ ಮತ್ತು ಹೋಮಿಯೋಪತಿ, ಯುನಾನಿ, ನ್ಯಾಚುರೋಪತಿ, ಯೋಗಗಳಿಂದ ಯಾವ ರೀತಿಯಾಗಿ ಇವುಗಳನ್ನು ನಾವು ಹತೋಟಿಗೆ ತರಬಹುದು ಮತ್ತು ಪ್ರಚುರಪಡಿಸಬಹುದು ಅಂತಕ್ಕಂಥ ವಿಚಾರಧಾರೆ ಇಲ್ಲಿ ನುರಿತ ವೈದ್ಯರಾದ ಶ್ರೀ ಡಾಕ್ಟರ್ ವಿಜಯ್ ಕೃಷ್ಣ, ಡಾಕ್ಟರ್ ಸುಕುಮಾರಿ ಯೋಗ ತಜ್ಞರು, ಹೋಮಿಯೋಪತಿಯಿಂದ ಡಾಕ್ಟರ್ ವಿಜಯ್ ಕೃಷ್ಣ ಅವರು, ಡಾಕ್ಟರ್ ವಿಶ್ವನಾಥ್ ವಸೇದಾರ್ ಅಂತಕ್ಕಂಥವ್ರು ಆಯುರ್ವೇದ ತಜ್ಞರಾಗಿರುತ್ತಾರೆ. ಇದರೊಂದಿಗೆ ಈ ಒಂದು ಕಾರ್ಯಕ್ರಮ ಮತ್ತು ಪ್ಯಾನಲ್ ಡಿಸ್ಕಷನ್ನು ಹಾಗೂ ವಿದ್ಯಾರ್ಥಿಗಳಿಗೆ ಪೇಪರ್ ಪ್ರೆಸೆಂಟೇಷನ್ ಕೂಡ ಈ ಒಂದು ವಿಷಯವಾಗಿ ಹಮ್ಮಿಕೊಳ್ಳಲಾಗಿತ್ತು. ಅದರ ಒಂದು ಫಲಿತಾಂಶವನ್ನು ಕೂಡ, ವಿಜೇತರಿಗೆ ಪಾರಿತೋಷಕವನ್ನು ಕೂಡ ಅವತ್ತಿನ ದಿವಸ ಹಮ್ಮಿಕೊಳ್ಳಲಾಗಿದೆ. ಮತ್ತು ಈ ಒಂದು ಕಾರ್ಯಕ್ರಮವನ್ನು ನಮ್ಮ ರಾಜ್ಯದ ಅಧ್ಯಕ್ಷರಾದಂಥ, ಎ ಎಫ್ ಐನ ಅಧ್ಯಕ್ಷರಾದ ಡಾಕ್ಟರ್ ಮೋಹನ್ ಬಿರಾದರ್ ಉದ್ಘಾಟನೆ ಮಾಡಲಿದ್ದಾರೆ.
ಮತ್ತು ಎಲ್ಲ ರಾಜ್ಯ ಮತ್ತು ಇತರ ರಾಜ್ಯಗಳಿಂದ ಕೂಡ ಎಲ್ಲ ಆಯುಷ್ ವೈದ್ಯರು ಹಾಗೂ ವಿದ್ಯಾರ್ಥಿಗಳು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಲಿದ್ದಾರೆ. ಮುಂದಿನ ದಿನಮಾನದಲ್ಲಿ ನ್ಯೂರಾಲಜಿಕಲ್ ಡಿಸಾರ್ಡರ್ ಈ ಒಂದು ಸಮಸ್ಯೆಯನ್ನು ರೋಗಿಗಳಿಗೆ ಯಾವ ರೀತಿಯಾಗಿ ನಾವು ಟ್ರೀಟ್ಮೆಂಟ್ ಮಾಡಬಹುದು ಅಥವಾ ಒಂದು ಪ್ರೋಟೋಕಾಲನ್ನು ಡಿಸೈಡ್ ಮಾಡುವಂತಹ ಒಂದು ಆ, ನಿರ್ಧಾರ ಈ ಒಂದು ಸಂ ಸಮ್ಮೇಳನದಲ್ಲಿ ನಾವು ಹಮ್ಮಿಕೊಳ್ಳಲಾಗಿದೆ.
ಎಂದು ಸುದ್ದಿಗೋಷ್ಠಿಯಲ್ಲಿ ಮಾಹಿತಿ ನೀಡಿದರು. Kranti Samachar, ಧಾರವಾಡ.